Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ.
ಟಿ ದಾಸರಹಳ್ಳಿಯಲ್ಲಿ ನವ ಕರ್ನಾಟಕ ಮಾನವ ಹಕ್ಕುಗಳ ಮತ್ತು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಮಿತಿಯ ಮೂರನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ. ಕಾರ್ಯಕ್ರಮದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಅರಿವು ನೆರವು ವಿಚಾರ ಸಂಕಿರಣ ಆಯೋಜಿಸಿದ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸಿದ ಮಾಜಿ ಬಿಬಿಎಂಪಿ ಸದಸ್ಯರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಕೆ ನಾಗಭೂಷಣ್. ನವಕರ್ನಾಟಕ ಮಾನವ ಹಕ್ಕುಗಳ ಮತ್ತು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಂದ ಶಿಸ್ತಿನ ಪಥಸಂಚಲನ. ಸಂಸ್ಥೆ ವತಿಯಿಂದ ಸಾರ್ವಜನಿಕರಿಗೆ ಅನ್ನದಾಸೋಹ. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ರಾಜರತ್ನ ಪ್ರಶಸ್ತಿ ಪ್ರದಾನ. ಹೌದು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಟಿ ದಾಸರಹಳ್ಳಿಯಲ್ಲಿ ನವ ಕರ್ನಾಟಕ ಮಾನವನ ಹಕ್ಕುಗಳ ಮತ್ತು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಮಿತಿಯ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಮಾನವನ ಹಕ್ಕುಗಳ ರಕ್ಷಣೆ ಅರಿವು ನೆರವು ವಿಚಾರಣಾ ಸಂಕಿರಣ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ನಾಡಿನ ಸಂಘಟನೆಗಳ ಮುಖ್ಯಸ್ಥರು, ಗಣ್ಯರಿಗೆ, ವಿವಿಧ ಕ್ಷೇತ್ರದ ಸಾಧಕರುಗಳಿಗೆ ರಾಜರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸೂರ್ಯಕಾಂತ್ ಪಾಟೀಲ್ ಅವರು ಕೂಡ ಇದ್ದಾರೆ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ನನ್ನ ಅಕ್ಕ ತಂಗಿಯರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಯಾಕೆಂದರೆ ಮಾನವ ಹಕ್ಕು ಅಂದ ತಕ್ಷಣ ತಮ್ಮೆಲ್ರಿಗೂ ಗೊತ್ತಿರೋದು. ಯಾಕೆಂತಂದರೆ ಇವತ್ತೇನಾದರೂ ನಾವು ಮಾನವ ಹಕ್ಕುಗಳು ಕೇಳೋದಕ್ಕಿಂತ ಮುಂಚೆ ನಾವು ಅಂಬೇಡ್ಕರ್ ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು. ಅಂಬೇಡ್ಕರ್ ಅವರ ಒಂದು ಸಂವಿಧಾನ, ಅಂಬೇಡ್ಕರ್ ಅವರ ಒಂದು ಏನು ನಡೆ ನುಡಿ ಯಾವ ರೀತಿಯ ನಮಗೆ ತೋರಿಸ್ಕೊಟ್ರು ಅನ್ನೋದನ್ನ ಬಹಳ ಇಂಪಾರ್ಟೆಂಟ್ ಅದು.
ಯಾಕೆ ಅಂತಂದರೆ ನಮ್ಗೆ ಹಕ್ಕು ಅಂತ ಬರಬೇಕು ಅಂತಂದರೆ ಕಾರಣನೇ ನಮ್ಮ ಸಂವಿಧಾನ. ಸಂವಿಧಾನ ಬರೆದಂಥ ವ್ಯಕ್ತಿ ಅಂತಂದರೆ ನಮ್ಮ ಅಂಬೇಡ್ಕರ್. ಯಾವುದೇ ಕಾರಣಕ್ಕಾಗ್ಬೋದು, ಇವತ್ತೇನಾದರೂ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ಅಂಬೇಡ್ಕರ್ ಅವರೇ ಕಾರಣ, ನಾವು ಸಂವಿಧಾನ ಕಾರಣ. ಯಾಕೆಂತಂದರೆ ಏನು ಪ್ರಜೆಗಳಿಗೆ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಅನ್ನುವಂಥ ಒಂದು ಆ ಇದನ್ನು ತಗೊಂಬಂದ್ರಲ್ಲ, ಸಂವಿಧಾನವನ್ನು ಬರೆದಲ್ಲ, nineteen fifty six nineteen fifty two ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಗೆ ಜಾರಿಗೆ ಬಂದದ್ದು. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ನಮಗೆ ಸ್ವತಂತ್ರ ಬಂದಿದ್ದು, ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ನಮಗೆ ಸಂವಿಧಾನ ಕೊಟ್ಟಂಥ ವ್ಯಕ್ತಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರನ್ನು ಬೆಳಿಗ್ಗೆ ಎದ್ದು ಯಾವ
ಯಾವ ರೀತಿ ನಾವು ಪಡ್ಕೊಬೇಕು, ಅದರಿಂದ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಒಂದು ಸ್ವತಂತ್ರವಾಗಿ ಬದುಕೋದಿಕ್ಕೆ ಒಂದು ದಾರಿ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾಡ್ತಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾವು ಏನು ಒಂದು ಮಾನವ ಹಕ್ಕುಗಳಂದ್ರೆ ಏನು, ನಮಗೆ ಸಿಗುವಂತಹ ಮೂಲಭೂತ ಹಕ್ಕುಗಳು ಹಾಗೂ ನಮ್ಮ ಒಂದು ಸ್ವಾತಂತ್ರ್ಯ, ಶಿಕ್ಷಣ, ಹಾಗೆ ಸರಿಸಮಾನವಾಗಿ ಬದುಕುವಂತಹ ಒಂದು ಹಕ್ಕುಗಳು, ಇದು ಪ್ರತಿಯೊಬ್ಬರಿಗೂ ಬೇಕಾಗಿರೋಂಥದ್ದು. ಈ ಒಂದು ಬೇಕಾಗಿರೋಂತಹ ಹಕ್ಕುಗಳನ್ನ ನಾವು ಯಾವ ರೀತಿ ನಾವು ಪಡ್ಕೊಬೇಕು ಅನ್ನೋದು ನಮ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಇವತ್ತು ಒಂದು ಪೊಲೀಸ್ ಠಾಣೆಗೆ ಹೋಗ್ತೀವಿ, ಪೊಲೀಸ್ ಠಾಣೆಗೆ ಹೋದಾಗ ನಾವು ಧೈರ್ಯವಾಗಿ ಅಲ್ಲಿ ಮಾತಾಡೋದಕ್ಕೂ ಹಿಂಜರಿತೀವಿ. ಏಕೆಂದ್ರೆ ನಮಗೆ ಆ ಒಂದು ಕಾನೂನು ಹೇಗೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಂಥ ಒಂದು ಅರಿವು ನಮ್ಮಲ್ಲಿ ಇರಲ್ಲ. ಅಲ್ಲಿ ಹೋಗ್ತೀವಿ, ಏನೋ ಒಂದು ಮಾತಾಡ್ತೀವಿ, ಕೊನೆಗೆ ಆಗ್ಲಿಲ್ಲ ಅಂದ್ರೆ ನಾವು ಒಂದು ಕೇಸ್ ಹಾಕ್ಸ್ಕೊಂಡು ಹೊರಗಡೆ ಬರ್ತೀವಿ, ಇಲ್ಲ ಅಲ್ಲಿ ಏನೋ ಒಂದು ಗಲಾಟೆ ಮಾಡ್ಕೊಂಡ್ ಬರ್ತೀವಿ. ಇವತ್ತು ಒಂದು ವಿಚಾರವಾಗಿ ನಾವು ಎಲ್ಲೇ ಹೋದ್ರೂ ಆ ವಿಚಾರ ಏನು ಅನ್ನೋದ್ರ ಬಗ್ಗೆ ನಾವು ಅರಿವನ್ನ ಅಂದ್ರೆ ಕಾನೂನು ರೀತಿನಲ್ಲಿ ನಾವು ಅರ್ಥಕೊಬೇಕಾಗುತ್ತೆ. ಆ ಕಾನೂನು ರೀತಿ ಅರ್ಥಕೊಂಡಾಗ ಮಾತ್ರ ನಾವು ಎಲ್ಲೇ ಹೋದ್ರೂ ಧೈರ್ಯದಿಂದ ಮಾತನಾಡ್ಬೋದು, ಧೈರ್ಯದಿಂದ ನಮ್ಮ ಹಕ್ಕುಗಳನ್ನ ನಾವು ಪ್ರಶ್ನೆ ಮಾಡ್ಬೋದು, ಅದನ್ನ ಪಡ್ಕೊಬೋದು. ಈ ಒಂದು ಕೆಲಸಗಳನ್ನ ನಾವು ಪ್ರತಿಯೊಬ್ಬರು ತಿಳ್ಕೊಬೇಕಾಗುತ್ತೆ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಕಾರ್ಪೊರೇಟರ್ ಆದಂಥ ನಾಗಭೂಷಣ್
ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ
ಅಧಿಕಾರಿ ಮತ್ತು ಅಧ್ಯಕ್ಷರಾದಂಥ ಸೂರ್ಯಕಾಂತ್ ಪಾಟೀಲ್ ಅವರು ಸಹ ರಾಜರತ್ನ ಪ್ರಶಸ್ತಿ ಗೌರವ ನೀಡಿ ಗೌರವಿಸಬೇಕಾಗಿ ವಿನಂತಿ.
ಇಲ್ಲಿ ಕ್ಯಾಮ್ರಾಗಳು ಇರ್ತವೆ, ನೋಡ್ಕೊಂಡು ಓಡಾಡ್ಬೇಕು ಹಂಗೆಲ್ಲ.
ಎಲ್ಲ ಗಣ್ಯಾತಿಗಳು ಗೌರವ ನೀಡಬೇಕಂತ ಕೋರ್ತಾ ಇದ್ದೀನಿ.
ಇರ್ರಿ ಒಂದು ನಿಮಿಷ. ಇನ್ನೇನು ಒಳ್ಳೆ ಓಡಾಡ್ಬಾರ್ದು ಹಂಗೆಲ್ಲ. ಪಾಪ ಅದೇ ನೀವು ಅಡ್ಡ ಬಂದರೆ ಇದಾಗುತ್ತೆ, ಸಮಸ್ಯೆ ಆಗುತ್ತೆ. ಹಾಂ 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 ಓಕೆ.
ಧನ್ಯವಾದಗಳು.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.